Rashtrabhakta ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಉಪಯುಕ್ತ ಮಾಹಿತಿಗಳನ್ನು ಪಡೆಯಿರಿ. ಸಂಕಷ್ಟ ಚತುರ್ಥಿ, ಅದರಲ್ಲಿಯೂ ಅಂಗಾರಕಿ ಸಂಕಷ್ಟ ಚತುರ್ಥಿ ಏತಕ್ಕಾಗಿ ವಿಶೇಷ? ಮೊದಲು ಸಂಕಷ್ಟಹರ ಚತುರ್ಥಿಯ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ. ಸ್ಕಂದ ಪುರಾಣಿಕರು ದಾರಿದ್ರ್ಯ, ರೋಗ, ದುಃಖಾದಿಗಳನ್ನು ಪರಿಹರಿಸುವ ಸರ್ವೋತ್ತಮವಾದ ವ್ರತವನ್ನು ತಮ್ಮ ಶಿಷ್ಯರಿಗೆ ಹೇಳುತ್ತಾರೆ. ಪಾರ್ವತಿಯು ಪರಮೇಶ್ವರನನ್ನು ಮದುವೆಯಾಗಬೇಕೆಂದು ತಪಸ್ಸು ಮಾಡುತ್ತಿದ್ದಳು. ಆಗ ಸಿದ್ಧಗಣಪತಿಯು ಮೆಚ್ಚಿ ಪ್ರಸನ್ನನಾಗಿ ತನ್ನ ವ್ರತದ ಮಹಿಮೆಯನ್ನು ಆಕೆಗೆ ತಿಳಿಸುತ್ತಾನೆ. ಈ ವ್ರತವನ್ನು ಶ್ರಾವಣ ಬಹುಳ ಚತುರ್ಥಿಯಂದು ಪ್ರಾರಂಭ ಮಾಡಬೇಕು. ಈ ವ್ರತವನ್ನು ಆದಿಯಲ್ಲಿ ಶ್ರೀಕೃಷ್ಣನು ಧರ್ಮರಾಯನಿಗೆ ನಿರೂಪಿಸಿದನು. ಶ್ರೀಕೃಷ್ಣನು ಹೇಳಿದಂತೆ ಧರ್ಮರಾಯನು ತನ್ನ ಸಹೋದರರೊಂದಿಗೆ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡಿ ತನ್ನ ಕಳೆದು ಹೋದ ಸಾಮ್ರಾಜ್ಯವನ್ನು ಪಡೆಯುತ್ತಾರೆ. ಈ ವ್ರತವನ್ನು ಸಂಕಷ್ಟಹರ ಚತುರ್ಥಿಯಂದು, ಅಂದರೆ ಚಾಂದ್ರಮಾನದ ಕೃಷ್ಣ ಪಕ್ಷದ ಚತುರ್ಥಿಯಂದು ಚಂದ್ರನ ಪ್ರಕಾಶದಲ್ಲಿ ಆಚರಿಸಿದರೆ ಹೆಚ್ಚಿನ ಪುಣ್ಯಫಲ ದೊರೆಯುತ್ತದೆ. ಸಂಕಷ್ಟಹರ ಗಣಪತಿ ಎಂದರೆ ಮೂರು ಕಣ್ಣು, ನಾಲ್ಕು ಕೈ, ರಕ್ತ ಶರೀರವುಳ್ಳ, ಅಂದರೆ ಸಿಂಧೂರ ಗಣಪತಿಯನ್ನು ಬರೆದು ಪ್ರತಿಷ್ಠಾಪಿಸಿ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ಕಲ್ಪದಲ್ಲಿ ಹೇಳಿರುವ ಪ್ರಕಾರ ಪೂಜೆಯನ್ನು ಮಾಡಬೇಕು. ಹಾಗಾದರೆ ಅಂಗಾರಕಿ ಚತುರ್ಥಿ ಏತಕ್ಕಾಗಿ ವಿಶೇಷ? ಜ್ಯೋತಿಷ್ಯ ಶಾಸ್ತ್ರದಂತೆ ಮಂಗಳ ಗ್ರಹವು ಗುಣ ಮತ್ತು ಸ್ವಭಾವದಲ್ಲಿ ಕ್ರೂರಗ್ರಹ ಮತ್ತು ಪಾಪಗ್ರಹ. ಅದೇ ರೀತಿಯಲ್ಲಿ ಭೂಮಿಕಾರಕ ಸಹೋದರ ಸಹೋದರಿಯರನ್ನು ತೋರಿಸುವ ಗ್ರಹ. ಮನೆ, ಕೆಂಪು ಬಣ್ಣದ ವಸ್ತುಗಳು, ಭೂಮಿ, ರಿಯಲ್ ಎಸ್ಟೇಟ್ ವ್ಯವಹಾರ, ಸೈನ್ಯ, ಪೊಲೀಸ್, ಅಗ್ನಿಶಾಮಕ ದಳದ ಕೆಲಸದವರು, ಎಲೆಕ್ಟ್ರಾನಿಕ್ ಮತ್ತು ಅನೇಕ ವಿಷಯಗಳನ್ನು ಈ ಮಂಗಳ ಗ್ರಹ ಪ್ರತಿನಿಧಿಸುತ್ತಾನೆ. ಅದೇ ರೀತಿಯಲ್ಲಿ ಮಂಗಳನು ಗೃಹಿಣಿಯರಿಗೆ ಪತಿಯನ್ನು ತೋರಿಸುವ ಸ್ಥಾನದಲ್ಲಿ ಅಥವಾ ಆಯುಷ್ಯಕ್ಕೆ ತೊಂದರೆಯಾಗುವ ಅಥವಾ ಪತಿಯ ಆರೋಗ್ಯ ಮತ್ತು ಆಯುಷ್ಯಕ್ಕೆ ತೊಂದರೆಯಾಗುವ ಸ್ಥಾನದಲ್ಲಿ ಇದ್ದರೆ ಗಣಪತಿ ಆರಾಧನೆಯನ್ನು ಮಂಗಳನ ಪ್ರೀತ್ಯರ್ಥವಾಗಿ ವಿಶೇಷವಾಗಿ ಮಾಡುತ್ತಾರೆ. ಮಂಗಳನು ಕೆಂಪು ಬಣ್ಣದ ಗ್ರಹ, ಭೂಮಿಪುತ್ರ ಎಂದು ಕರೆಯುತ್ತಾರೆ. ಆದ್ದರಿಂದ ಕೆಂಪು ಬಣ್ಣದ ಗಣಪತಿ, ಅಂದರೆ ಸಿಂಧೂರ ಗಣಪತಿಯನ್ನು ಪೂಜೆ ಮಾಡುವುದು ಅತ್ಯಂತ ಪುಣ್ಯದಾಯಕ. ಇದರ ಆರಾಧನೆಯನ್ನು ಕೂಡ ಮಾಡಬೇಕಾಗುತ್ತದೆ. ಹಾಗೂ ಮಂಗಳವಾರ ಗಣಪತಿ ಆರಾಧನೆಗೆ ಸೂಕ್ತವಾದ ದಿನ. ಮಂಗಳವಾರ ಗಣಪತಿ ಆರಾಧನೆ ಮಾಡುವ ಕ್ರಮ ಭಾರತದಲ್ಲಿ ಬಹಳಷ್ಟು ಕಡೆ ಪ್ರಚಲಿತದಲ್ಲಿದೆ. ಅದರಲ್ಲಿಯೂ ಮಂಗಳವಾರ ಚತುರ್ಥಿ ಬಂದರೆ ಬಹಳ ಶ್ರೇಷ್ಠವೆಂದು ಬಲ್ಲವರ ಅಭಿಪ್ರಾಯ. ಈ ದಿನ ಭಕ್ತಿ ಮತ್ತು ಶಕ್ತಿ ಗುಣವಾಗಿ ಈ ವ್ರತವನ್ನು ಆಚರಿಸಿ ನಾವು ಗಣಪತಿಯ ಆಶೀರ್ವಾದವನ್ನು ಪಡೆಯೋಣ. ನಮಸ್ಕಾರ. Rashtrabhakta ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಉಪಯುಕ್ತ ಮಾಹಿತಿಯನ್ನು ಪಡೆಯಿರಿ. ಕಿಶೋರ್ ಪಟ್ವರ್ಧನ್.